ಚಂಪಾಷಷ್ಠಿ ಮಹೋತ್ಸವಕ್ಕೆ ಸಿದ್ಧವಾಗಿದೆ ಕುಕ್ಕೆ. ಅಭಿವೃದ್ಧಿ ಕಾರ್ಯಗಳಿಗೆ ಅಧಿಕಾರಿಗಳಿಂದಲೇ ಕೊಕ್ಕೆ. ಅಧಿಕಾರಿಗಳ ಮತ್ತು ವ್ಯವಸ್ಥಾಪನಾ ಸಮಿತಿ ಮಧ್ಯೆ ಹೊಂದಾಣಿಕೆ ಕೊರತೆಯೇ? ಪಾರ್ಕಿಂಗ್ ಶುಲ್ಕ ಕೊಡ್ತೀವಿ, ಆದ್ರೆ ನಿಲ್ಲಿಸೋದು ಗುಂಡಿಗಳಲ್ಲಿ ಎನ್ನುವ ಭಕ್ತರು. ಆದಾಯ ಕೋಟಿ ಕೋಟಿ ಇದ್ರೂ ಅಭಿವೃದ್ಧಿಗೆ ಉದಾಸೀನತೆ ಯಾಕೆ? ಅಭಿವೃದ್ಧಿಗೆ ಕೊಕ್ಕೆ ಹಾಕುವ ಅಧಿಕಾರಿಗಳಿಗೆ ಸರ್ಕಾರವೇ ಕಿವಿ ಹಿಂಡಬೇಕಿದೆ. ನಾಗ ಸನ್ನಿಧಿಯಲ್ಲಿ ಬುಷ್ ಬುಷ್, ಅಭಿವೃದ್ಧಿ ಟುಸ್. Special story.
ದೇಗುಲದ ಹುಂಡಿಯಲ್ಲಿ ಕೋಟಿ ಕೋಟಿ ಹಣ ತುಂಬಿ ತುಳುಕುತ್ತಿದೆ. ಆದ್ರೆ ಭಕ್ತರು ಶುಲ್ಕ ಪಾವತಿಸಿಯೂ ವಾಹನ ಮಾತ್ರ ನಿಲ್ಲಿಸೋದು ಕೆಸರು ತುಂಬಿದ ಗುಂಡಿಗಳಲ್ಲಿ. ಹೌದು, ಇದು ನಾಗಾರಾಧನೆಗೆ ಪ್ರಸಿದ್ಧಿ ಪಡೆದ ಕುಕ್ಕೆ ಸುಬ್ರಹ್ಮಣ್ಯದ ಮೂಲ ಸೌಕರ್ಯ ಕೊರತೆಯ ಪಟ್ಟಿಗಳಲ್ಲಿ ಒಂದು ಸ್ಯಾಂಪಲ್ ಅಷ್ಟೇ. ಇನ್ನು ಇಲ್ಲಿ ಭಕ್ತರು ಎದುರಿಸುತ್ತಿರುವ ಮೂಲ ಸೌಕರ್ಯ ಕೊರತೆಗಳು ಬೆಟ್ಟದಷ್ಟಿವೆ. ಕೋಟ್ಯಾಂತರ ರೂಪಾಯಿ ಅಭಿವೃದ್ಧಿ ಕಾಮಗಾರಿಗಳು ಇಲ್ಲಿ ಪ್ರಸ್ತಾವನೆಯಲ್ಲೇ ಉಳಿದು ಹಳ್ಳ ಹಿಡಿದಿದೆ. ಕುಕ್ಕೆ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಪ್ರತಿ ವರ್ಷ ಕೋಟ್ಯಾಂತರ ಭಕ್ತರು ಆಗಮಿಸ್ತಾರೆ. ಭಕ್ತರ ಆಗಮನಕ್ಕೆ ತಕ್ಕಂತೆ ಇಲ್ಲಿ ಮೂಲ ಸೌಕರ್ಯಗಳಿಲ್ಲ. ಭಕ್ತರ ಮೂಲ ಸೌಕರ್ಯ ವ್ಯವಸ್ಥೆ ಕಲ್ಪಿಸಲೆಂದೇ ದೇಗುಲದಲ್ಲಿ ವ್ಯವಸ್ಥಾಪನಾ ಸಮಿತಿ ಇದೆ. ಸರ್ಕಾರವೇ ಈ ಸಮಿತಿಯನ್ನ ನೇಮಿಸುತ್ತದೆ. ಅದರಂತೆ 3-4 ತಿಂಗಳ ಹಿಂದೆ ರಾಜ್ಯ ಸರ್ಕಾರ ಕುಕ್ಕೆ ವ್ಯವಸ್ಥಾಪನಾ ಸಮಿತಿಯನ್ನ ನೇಮಿಸಿತ್ತು. ಭಕ್ತರ ಸೌಲಭ್ಯಕ್ಕಾಗಿ ರಚಿಸಿದ ವ್ಯವಸ್ಥಾಪನಾ ಸಮಿತಿ ಆರಂಭದಲ್ಲಿ ಉತ್ಸಾಹದಿಂದ ಕೆಲಸವನ್ನ ಕೂಡ ಪ್ರಾರಂಭಿಸಿತ್ತು. ಸಮಿತಿ ನೇಮಕವಾದ ತಕ್ಷಣವೇ ಮುಜರಾಯಿ ಸಚಿವರು ಕ್ಷೇತ್ರಕ್ಕೆ ಆಗಮಿಸಿ ಅಧಿಕಾರಿಗಳ ಸಭೆಯನ್ನ ನಡೆಸಿ ಹಲವು ಅಭಿವೃದ್ಧಿ ಕಾರ್ಯಗಳನ್ನ ತಕ್ಷಣದಿಂದ ಆರಂಭಿಸುವಂತೆ ಸೂಚಿಸಿದ್ರು. ಆದ್ರೆ ದೇವರು ಕೊಟ್ಟರು ಪೂಜಾರಿ ಬಿಡಲ್ಲ ಎಂಬಂತೆ ನಂತರದಲ್ಲಿ ವ್ಯವಸ್ಥಾಪನಾ ಸಮಿತಿ ಮತ್ತು ದೇಗುಲದ ಅಧಿಕಾರಿಗಳ ಹೊಂದಾಣಿಕೆಯ ಕೊರತೆಯಿಂದ ಅಭಿವೃದ್ಧಿ ಕಾರ್ಯಗಳು ಮೂಲೆ ಸೇರಿವೆ. ವಾಹನ ನಿಲ್ಲಿಸಲು ಪಾರ್ಕಿಂಗ್ ವ್ಯವಸ್ಥೆ ಶುಲ್ಕ ಸಹಿತ ಆರಂಭವಾಗಿದ್ರೂ ಪಾರ್ಕಿಂಗ್ ಸ್ಥಳಗಳು ಕೊಳದಂತಿವೆ. ಗುಂಡಿ ಬಿದ್ದ ಕಡೆಗಳಲ್ಲಿ ಭಕ್ತರು ವಾಹನವನ್ನ ನಿಲ್ಲಿಸುತ್ತಿದ್ದಾರೆ. ಇಲ್ಲಿಗೆ ಇಂಟರ್ಲಾಕ್ ಅಳವಡಿಕೆಯಾಗಿಲ್ಲ. ಇನ್ನು ಪಾರ್ಕಿಂಗ್ ಸ್ಥಳಗಳಲ್ಲಿ ಸಿಸಿ ಕ್ಯಾಮೆರಾ ಇಲ್ಲದೆ ಕ್ಷೇತ್ರಕ್ಕೆ ಆಗಮಿಸುವ ಭಕ್ತರ ಬೆಲೆ ಬಾಳುವ ಸೊತ್ತುಗಳು ಕಳ್ಳರ ಪಾಲಾಗುತ್ತಿದೆ. ಮಾಸ್ಟರ್ ಪ್ಲಾನ್ ಕಾಮಗಾರಿಗಳು ಪೂರ್ತಿಯಾಗದೆ ವೆಚ್ಚದ ಗಾತ್ರ ಮಾತ್ರ ಹಿರಿದಾಗುತ್ತಾ ಹೋಗಿದೆ. 600 ಕೋಟಿಗೂ ಅಧಿಕ ಅಭಿವೃದ್ಧಿ ಕಾಮಗಾರಿಗೆ ಸಿದ್ಧತೆಗಳು ನಡೆದಿದ್ರೂ ವ್ಯವಸ್ಥಾಪನಾ ಸಮಿತಿ ಮತ್ತು ಅಧಿಕಾರಿಗಳ ನಡುವೆ ಹೊಂದಾಣಿಕೆ ಇಲ್ಲದೆ ಸಮಿತಿಯ ಸ್ಥಿತಿ ಲೆಕ್ಕಕ್ಕುಂಟು ಆಟಕ್ಕಿಲ್ಲ ಎಂಬಂತಾಗಿದೆ. ಇನ್ನು ಕೆಲವೇ ದಿನಗಳಲ್ಲಿ ವಾರ್ಷಿಕ ಚಂಪಾಷಷ್ಠಿ ಮಹೋತ್ಸವ ನಡೆಯಲಿದೆ. ಅದಕ್ಕೆ ಸಿದ್ಧತೆಗಳು ಕೂಡ ನಡೆದಿಲ್ಲ. ಅದಕ್ಕೂ ಮೊದಲು ಹಲವು ಅಭಿವೃದ್ಧಿ ಕಾರ್ಯಗಳು ಆಗಬೇಕಿತ್ತು. ಅದ್ಯಾವುದು ಆಗುವುದರ ಮುನ್ಸೂಚನೆಯೇ ಗೊತ್ತಾಗುತ್ತಿಲ್ಲ.
ನೋಡಿ, ನಾವು ಉಡುಪಿಯವರು. ಉಡುಪಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ನೋಡಿ, ಇಲ್ಲಿ ನೋಡಿ, ಇದು ಏನಿದು ರೋಡ? ಇದು ಬರುವಾಗ ಹೀಗೆ ಗಾಡಿ ಹೀಗೆ ಹೀಗೆ ಆಗ್ತದೆ. ಒಂದು ಪಾರ್ಕಿಂಗ್ ವ್ಯವಸ್ಥೆ ಸರಿ ಉಂಟಾ ಇಲ್ಲಿ? ನೋಡಿ, ಇದನ್ನು ನೋಡಿ ನೀವು. ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ, ಸರಿ ಇಲ್ಲ. ಅಲ್ಲಿ ಅಲ್ಲಿ ಅಡ್ಡ ಅಡ್ಡ ಇರ್ತಾರೆ, ಇದಿಲ್ಲ. ದುಡ್ಡು ತಗೊಳ್ತಾರೆ, ದುಡ್ಡು ತಗೊಳ್ಳುವಾಗ ಅದಕ್ಕೊಂದು ಪಾರ್ಕಿಂಗ್ ವ್ಯವಸ್ಥೆ ಕೂಡ ಸರಿ ಬೇಕು. ಸರಿ ತಕ್ಕ ಲೆವೆಲ್ ಆಗಿರಬೇಕು, ಕ್ಲೀನ್ ಆಗಿರಬೇಕು. ಒಂದು ಇದೆಂತ ಮಡ್ ರೋಡು, ಕಲ್ಲು ಮಣ್ಣು ಹೊಯ್ಗೆ ಎಲ್ಲ ಇದೆ ಇದರಲ್ಲಿ. ಈ ಥರ ಪಾರ್ಕಿಂಗ್ ಅಲ್ಲ. ಇಂಟರ್ಲಾಕ್ ಹಾಕಬೇಕು ಅಥವಾ ಕಾಂಕ್ರೀಟ್ ಮಾಡಿ ಲೆವೆಲ್ ಮಾಡಿ ನೀಟಾಗಿರಬೇಕು, ಮಾರ್ಕ್ ಇರಬೇಕು ಅದಕ್ಕೆ. ಯಾವ ಗಾಡಿ ಈಗ ನನ್ನ ಯಾರು ಬೇಕಾದರೂ ಹೇಗೆ ಬೇಕಾದರೂ ಅಡ್ಡ ದಿಡ್ಡಿ ಹೀಗೆ ಹೀಗೆ ನೋಡಿ, ಅದು ಹೇಗೆ ನಿಲ್ಲಿಸಿದ್ದಾರೆ, ನಾನು ಹೇಗೆ ನಿಲ್ಲಿಸಿದ್ದೇನೆ, ಅವ್ರು ಹೇಗೆ ನಿಲ್ಲಿಸಿದ್ದಾರೆ, ಅದಕ್ಕೆ ರೂಲ್ಸ್ ಇಲ್ಲ. ಒಟ್ಟು ಬಂದಾಗ ಇಟ್ಟವರು ಅಂಗಳದಲ್ಲಿ ಇಟ್ಟು ಹೋದಾಗೆ ಹೋದರು. ಪಾರ್ಕಿಂಗ್ ವ್ಯವಸ್ಥೆ ಹಾಗೆಲ್ಲ ಮಾರ್ಕ್ ಇರಬೇಕು ಅದಕ್ಕೆ, ಯಾವ ರೀತಿ ಮಾರ್ಕ್ ಇರಬೇಕು. ಈಗ ಪಕ್ಕನೆ ಅಲ್ಲಿ ಗಾಡಿ ನಿಲ್ಲಿಸಿದ್ರೆ ನನಗೆ ತೆಗಿಲಿಕ್ಕೆ ಆಗ್ತದೆ ಇಲ್ಲಿ ನೋಡಿ. ಈಗ ಒಂದು ಪಾರ್ಕಿಂಗ್ ಅಂದರೆ ಆ ಪಾರ್ಕಿಂಗಲ್ಲಿ ಎಲ್ಲ ಆ ಕಡೆ ಈ ಕಡೆ ಸೆಕ್ಯೂರಿಟಿ ಅದನ್ನು ಒಬ್ಬರು ನೋಡ್ಕೊಳ್ಬವ್ರು ಬೇಕು. ಮತ್ತು ಇಲ್ಲಿ ಟಾಯ್ಲೆಟ್, ವಾಶ್ರೂಮ್ ಎಲ್ಲ ಬೇಕು. ನಾವು ಎಲ್ಲ ದೂರದಿಂದ ಬರ್ತಾ ಇರ್ತೇವೆ, ಆವಾಗ ಲೇಡೀಸು ಮಕ್ಕಳು ಎಲ್ಲ ಇದ್ದಾರೆ. ನಾವು ಟಾಯ್ಲೆಟ್ಗೆ ಎಲ್ಲಿ ಹೋಗುದು, ವಾಶ್ರೂಮ್ ಎಲ್ಲಿ ಹೋಗುದು, ಗುಡ್ಡೆಗೆ ಹೋಗುದಾ ಅಲ್ವಾ? ಅದಕ್ಕೋಸ್ಕರ ಒಂದು ಪಾರ್ಕಿಂಗ್ ಅದು ಇದೇ ಬೇರೆ ಇದೆ ಬಿಡಿ. ಸುಮ್ಮನೆ ಇದಕ್ಕೆ ಎಲ್ಲ ಇದು ಮಾಡಿ ದುಡ್ಡು ತಗೊಳ್ಳುವಾಗ ಕರೆಕ್ಟ್ ಮಾಡಿರ್ಬೇಕು.
ಲೆವೆಲ್ಲು ಇಲ್ಲ ರೋಡು, ಲೈಕ್ ಸ್ಪೆಸಿಫೈಡ್ ಇದು ಪಾರ್ಕಿಂಗು ಇಲ್ಲ ಸರಿಗೆ. ಸೊ ಕಂಪ್ಲೀಟ್ ಡೌನ್ ಇದೆ. ಸೊ ಸರಿಗೆ ಮಾಡಿಲ್ಲ ವ್ಯವಸ್ಥೆ. ಫ್ರೀ ಪಾರ್ಕಿಂಗ್ ಇರಬೇಕು, ಚಾರ್ಜ್ ಮಾಡ್ತಿದ್ದಾರೆ. ಕುಕ್ಕೆ ಸುಬ್ರಹ್ಮಣ್ಯದವ್ರು ಏನೂ ಮಾಡಿಲ್ಲ ಸರಿಗೆ ವ್ಯವಸ್ಥೆ. ಸೊ ಮಾಡಬೇಕು ಅವರು. ಇಲ್ಲಿ ಪಾರ್ಕಿಂಗ್ ಸರಿಗೆ ಇಂಟರ್ಲಾಕ್ ಎಲ್ಲ ಏನಿಲ್ಲ, ನಲ್ಲಿಗಳೇನಿಲ್ಲ. ಸೊ ಇವೆಲ್ಲ ಮಾಡಿದ್ರೆ ದುಡ್ಡು ತೊಗೊತಿದ್ದಾರೆ ಅಂದರೆ ಅವೆಲ್ಲ ಮಾಡಬೇಕು. ಸೊ ಅವಾಗ ಹೆಲ್ಪ್ಫುಲ್ ಆಗಿರುತ್ತೆ. ಟೆಂಪಲ್ ಅವ್ರು ಮಾಡಿದ್ರೆ ಅದು ತುಂಬ ಸಹಾಯ ಆಗುತ್ತೆ ಭಕ್ತಾದಿಗಳಿಗೆ. ಸಾವಿರಾರು ಜನ ಭಕ್ತಾದಿಗಳು ಬರ್ತಾರೆ. ಸೊ ನಾನು ಒಬ್ಬನಿಗಲ್ಲ, ತುಂಬ ಜನಕ್ಕೆ ಅನನುಕೂಲ ಆಗ್ತಿದೆ. ಸೊ ದೇವಸ್ಥಾನದವ್ರು ಈ ಥರ ಪಾರ್ಕಿಂಗ್ ನೀಟಾಗಿ ಮಾಡಿಕೊಟ್ರೆ ಎಲ್ರಿಗೂ ಅನುಕೂಲ ಆಗುತ್ತೆ.
ಇನ್ನು ವ್ಯವಸ್ಥಾಪನಾ ಸಮಿತಿಯ ಕೆಲವರಿಗೆ ಸಮಿತಿಗೆ ನಮ್ಮನ್ನು ಯಾಕೆ ಆಯ್ಕೆಯಾಗಿದ್ದೇವೆ ಎನ್ನುವುದೇ ಗೊತ್ತಿಲ್ಲ. ಒಬ್ಬರನ್ನೊಬ್ಬರು ಕಾಲೆಳೆಯುವುದು, ಅಸಮಾಧಾನಗಳಲ್ಲಿಯೇ ದಿನ ಕಳೆಯುತ್ತಿರುವುದು ಕಂಡುಬರುತ್ತಿದೆ. ಇನ್ನು ಅಧಿಕಾರಿಗಳ ಮತ್ತು ಈ ವ್ಯವಸ್ಥಾಪನಾ ಸಮಿತಿ ನಡುವಿನ ಬುಷ್ ಬುಷ್ಗೆ ಅಂತಿಮ ಬ್ರೇಕ್ ಬೀಳದೆ ಇದ್ರೆ ಕ್ಷೇತ್ರದ ಅಭಿವೃದ್ಧಿ ಶೂನ್ಯ ಗೋಲ್ನೊಂದಿಗೆ ಕ್ಷೇತ್ರದ ಮಹಾಮಹಿಮಾ ಸುಬ್ರಾಯ ದೇವರ ಶಾಪಕ್ಕಂತೂ ಗುರಿಯಾಗುವುದು ನಿಶ್ಚಿತ. ಸರ್ಕಾರವೇ ಇಂತಹ ಅಧಿಕಾರಿಗಳ ಕಿವಿ ಹಿಂಡಿ ಅಭಿವೃದ್ಧಿ ಕಾಮಗಾರಿ ತಕ್ಷಣಕ್ಕೆ ಕೈಗೆತ್ತಿಕೊಳ್ಳಲು ಸೂಚಿಸಬೇಕು. ಇಲ್ಲದಿದ್ದರೆ ಸರ್ಕಾರಕ್ಕೂ ಇದರಿಂದ ಕೆಟ್ಟ ಹೆಸರು ಬರಲಿದೆ ಅಂತ ಸಮಸ್ತ ಭಕ್ತರ ಅಭಿಪ್ರಾಯವಾಗಿದೆ.
ಕರಾವಳಿ ನಾಡಿ ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.